ಆರಂಭಿಸೋಣ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ
ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಈಗ ನಮ್ಮ 22ನೇ ವಾರದ ಸ್ವಚ್ಛ ಸಂಕೇಶ್ವರದ ಅಭಿಯಾನದ ಶ್ರಮದಾನಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ನಮ್ಮ ಶ್ರಮದಾನವನ್ನು ಉದ್ಘಾಟಿಸಲಿಕ್ಕೆ ಆಗಮಿಸಿದಂತ ಶ್ರೀ ಸಂಜಯ್ ಶಿರ್ಕೋಳಿ ಅವರಿಗೂ ಹಾಗೂ ನಮ್ಮ ಪಾಟೀಲ್ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಅದೇ ರೀತಿ ಎಲ್ರಿಗೂ ನಮ್ಮ ಸ್ವಾಗತವನ್ನು ಕೋರುತ್ತೇನೆ. ಈ ಗಣ್ಯರು ಇವತ್ತಿನ ಈ ಶ್ರಮದಾನವನ್ನು ಹಸಿರು ನಿಶಾನೆ ತೋರಿಸುವುದರ ಮೂಲಕ ಉದ್ಘಾಟಿಸಬೇಕೆಂದು ಮೊದಲು ಕೇಳಿದ್ದೇನೆ. ಈ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನವನ್ನು ಕುರಿತು ಸಂಜಯ್ ಶೆಟ್ಕೋಳಿ ಅವರು ಒಂದೆರಡು ಮಾತನ್ನು ಕೇಳಿ.
ಪಾಂಡು.
ಎಲ್ಲರಿಗೂ ನಮಸ್ಕಾರಗಳ. ಸ್ವಚ್ಛ ಸಂಕೇಶ್ವರ ಅಭಿಯಾನ ಇವತ್ತು 22ನೇ ವಾರದ ಅಭಿಯಾನ ಸಾಯಿ ಭುವನೇಶ್ವರ ನಡೀತದೆ. ಸ್ವಚ್ಛ ಸಂಕೇಶ್ವರ ಅಭಿಯಾನ ಹಿಂಗೆ ಮುಂದುವರಿಯಲಿ. ಪತ್ರಕರ್ತರು ನಾನು ನಿಮ್ಗೆ ಬೆಂಬಲವನ್ನು ನಾನು ನೀಡ್ತೇನೆ. ಎರಡು ಮಾತು ನಾನು.
ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನ ಕುರಿತು ಸ್ವಾಮೀಜಿಯವರು ಒಂದೆರಡು ಮಾತು.
ಎಲ್ಲರಿಗೂ ನಮಸ್ಕಾರ. 22ನೇ ವಾರದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತು ಸಂಜಯ್ ಶೆಟ್ಕೊಳ್ಳಿ ಅವರು ನಮ್ಮೊಂದಿಗೆ ಇರೋದು ಬಹಳ ಸಂತೋಷ. ಹಾಗೆ ಇವತ್ತು ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡುವಂಥ ಪಾಂಡುರಂಗ ಪಾಟೀಲ್ ಅವರಿಗೂ ಅಭಿನಂದನೆಗಳು. ಅವರು ಕಳೆದ 22 ವಾರಗಳಿಂದ ಒಳ್ಳೆ ನಮಗೆ ಪ್ರಚಾರವನ್ನು ಕೊಡ್ತಾ ಇದ್ದಾರೆ. ಸೊ ಅವರಿಗೆ ನಮ್ಮ ಎಲ್ಲ ಸ್ವಚ್ಛ ಸಂಕೇಶ್ವರದ ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳು. ಇದನ್ನು ಮೊದಲೊಂದು 10 ವಾರ ಮಾಡಬೇಕು ಅಂದ್ಕೊಂಡ್ವಿ, ಒಂದು 25 ವಾರ ಮಾಡೋಣ ಅಂತ ಎಲ್ಲರೂ ಅನಿಸಿಕೆ ಆಯಿತು. ಹಾಗೆ ಇವತ್ತು 22ನೇ ವಾರ. ಸೊ ಇನ್ನೊಂದು 3 ವಾರ ಮತ್ತೆ ಮುಂದೆ ಮೀಟಿಂಗ್ ಮಾಡಿ ನೋಡೋಣ, ವಾರ ವಾರ ಮಾಡ್ಬೇಕಾ, ತಿಂಗಳಿಗೊಂದು ಮಾಡ್ಬೇಕಾ, ಮತ್ತೆ ಬೇರೆ ಸ್ವರೂಪದಲ್ಲಿ ಮಾಡ್ಬೇಕಂತೇಳಿ. ಇದರಿಂದ ಜನಜಾಗೃತಿ ಉಂಟಾಗೋದಂತ ಸತ್ಯ. ಜನರ ಒಂದು ಅವೇರ್ನೆಸ್ ಬಂದಿದೆ. ನಾನು ಈಗಷ್ಟೇ ಬರುವಾಗ ಬಸ್ ಸ್ಟ್ಯಾಂಡ್ ನೋಡ್ಕೊಂಡು ಬಂದೆ, ಫಸ್ಟ್ ಮಾಡಿದ್ದೆ. ಆಮೇಲೆ ಆ ಆಟೋ ಶೆಲ್ಟರ್ ಕೂಡ ನೋಡ್ಕೊಂಡು ಬಂದೆ. ಮೊದಲು ಹೇಗೆ ಕಸ ಇದೆ ಅಲ್ಲಿ ಬೀಳ್ತಾ ಇಲ್ಲ. ಅಂದ್ರೆ ಅದು ಮುನ್ಸಿಪಾಲಿಟಿ ಜಾಗೃತಿ ಆಗಿದೆಯೋ ಜನರ ಜಾಗೃತಿ ಆಗಿದೆಯೋ ಗೊತ್ತಿಲ್ಲ, ಒಟ್ಟಾಗಿ ಸ್ವಚ್ಛ ಉಳಿತಾ ಇದೆ ಅಲ್ಲಲ್ಲಿ. ಸೊ ಹಾಗಾಗಿ ಇದೊಂದು ಜನಜಾಗೃತಿ ಅಭಿಯಾನವಾಗಿ ಸಕ್ಸಸ್ಫುಲ್ ಆಗಿದೆ. ಸೊ ಇನ್ನೊಂದು 3 ವಾರ ಮಾಡಿ ಮುಂದೆ ಯಾವ ರೀತಿ ಅದನ್ನು ಮುಂದೆ ತಗೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡೋಣ. ಇವತ್ತು ಸಾಯಿ ಮಂದಿರದ ಸುತ್ತಮುತ್ತ ನಾನು ಈ ಮಂದಿರ ನೋಡಿರಲಿಲ್ಲ, ಈ ಏರಿಯಾ ಕೂಡ ನೋಡಿರಲಿಲ್ಲ. ಈ ಸ್ವಚ್ಛತಾ ಅಭಿಯಾನದ ಒಂದು ನನಗೆ ಅಡ್ವಾಂಟೇಜ್ ವೈಯಕ್ತಿಕವಾಗಿ ಏನು ಅಂದ್ರೆ, ಒಂದು ಊರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ ಮತ್ತು ಜನರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಮಂಗಳೂರಲ್ಲಿ ಹಾಗೆ ನಾವು ಗಲ್ಲಿ ಗಲ್ಲಿ ಅಲ್ಲೆಲ್ಲ ಓಡಾಡ್ತೀವಿ.
ಮಂಗಳೂರು ನಗರದಲ್ಲಿ ಒಂದು 80,000 ಕಿಲೋಮೀಟರ್ ಓಡಾಡಿರ್ತೀವಿ. ಹಾಗಾಗಿ ಜನರನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಹೆಚ್ಚು ಚೆನ್ನಾಗಿ ಎಫೆಕ್ಟಿವ್ ಆಗಿ ಸರ್ವಿಸ್ ಆಕ್ಟಿವಿಟೀಸ್ ಅನ್ನು ಮಾಡ್ಬೋದು. ಸೊ ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಸಂಕೇಶ್ವರ ನಾವೇನು ಆಕ್ಟಿವಿಟಿ ಮಾಡ್ತೀವಿ, ಇದೆಲ್ಲ ಒಂದು ಬೇಸ್. ಹಾಗಾಗಿ ಆ ದೃಷ್ಟಿಯಿಂದ ಇಲ್ಲಿ ಕೂಡ ಹಮ್ಮಿಕೊಂಡಿರೋದು ಬಹಳ ಸಂತೋಷ. ಸೊ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಸಿ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಿ ಅಂತ ಹೇಳ್ತೀನಿ. ಎಲ್ಲರಿಗೂ ಶುಭ ಹಾರೈಸಿ, ನಮಸ್ಕಾರ.
ಎಲ್ಲರೂ ಮುಗಿದ ನಂತರ ಬ್ರೇಕ್ಫಾಸ್ಟ್ ಇಲ್ಲೇ ಸಾಯಿ ಮಂದಿರ ಅಲ್ಲಿ ಬ್ರೇಕ್ಫಾಸ್ಟ್ ಇರುತ್ತೆ. ಆಮೇಲೆ ಮುಂದಿನ ಆಮೇಲೆ ಬುಧವಾರದ ಮೀಟಿಂಗ್ ಅಂದ್ರೆ ದುರ್ಗಂಧೇಶ್ವರ ಮಠದಲ್ಲಿ ಇರಲ್ಲ. ಈಗ ಬುಧವಾರದ ಮೀಟಿಂಗ್ ಎಲ್ಲಿ ಇರ್ತದೆ ಅಂದ್ರೆ ಅವತ್ತು ಗಜಾನನ.